ನೀವು ಆತ್ಮಾವಲೋಕನ ಮಾಡ್ಕೊಂಡ್ರೆ ನಿಮ್ ಹಿಂದೆ ಬರುತ್ತಾ?
ಚರ್ಚೆ. ನಿಯಮ 60ರಡಿ ತಂದಂತಹಕ್ಕೆ ಒಂದೊಂದಕ್ಕೆ ಒಂದೊಂದು ನಿಲುವು
ಅಧ್ಯಕ್ಷೆ,
ವಿಷಯಕ್ಕೆ ನೀವು
ನಿಮ್ದು,
ನಮ್ಮೆಲ್ಲ ವಿರೋಧ ಪಕ್ಷದ ಸ್ನೇಹಿತರುಗಳಿಗೆ ಅವರ ಕೆಲವು ಅನೇಕ ಬೇಡಿಕೆಗಳನ್ನ
ಒಪ್ತೀರಾ?
ಒಂದೊಂದಕ್ಕೆ ಒಂದೊಂದು ನಿಲುವನ್ನ ತೆಗೆದುಕೊಂಡಿದ್ದೀರಾ.
ಇಟ್ಟಿದ್ರು ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ. ಅದಕ್ಕೆ ನಮ್ಮ ರೈತರಿಗೆ ಆ ಕಾಲುವೆಗಳಲ್ಲಿ ನೀರನ್ನ ಕೊನೆವರೆಗೂ ಕೂಡ ಫಲಾನುಭವಿಗಳಿಗೆ ನೀರು ತಲುಪಬೇಕು ಅನ್ನೋ
ಅಧ್ಯಕ್ಷ, ಅಧ್ಯಕ್ಷ,
ಓಡೋಗ್ಬೇಡಿ, ಓಡೋಗ್ಬೇಡಿ,
ದೃಷ್ಟಿಯಿಂದ ಈ
ಅಧ್ಯಕ್ಷ,
ಕೂಗಪ್ಪ.
ಒಂದು ಅಧಿನಿಯಮವನ್ನು ತಂದಿದ್ದೇನೆ.
ಅಧ್ಯಕ್ಷ, ಅಧ್ಯಕ್ಷ, this is too much, too much.
ಹಿಂದೆ 1964ರಲ್ಲಿ ಇದು ಆಕ್ಟ್ ಬಂದಿತ್ತು.
ಅಧ್ಯಕ್ಷ,
ಅದಾದ್ಮೇಲೆ ಇವತ್ತವರೆಗೂ ಏನು ಅಮೆಂಡ್ಮೆಂಟ್ ಆಗಿಲ್ಲ. ನಮ್ಮ ರೈತರಿಗೆ ರಕ್ಷಣೆ ಮಾಡಬೇಕು, ಟೈಲ್ ಎಂಡ್ ಅವ್ರಿಗೆ ನೀರು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ತಂದಿದ್ದೇನೆ. ಇದಲ್ಲದೆ ಅಂತರ್ಜಲದ ಬಗ್ಗೆ ಯಾರೇ ಆಗ್ಲಿ ಆ ಚಾನಲ್ ಒಳಗಡೆ ಮೋಟ್ರುಗಳನ್ನ ಹಾಕೊಳ್ಬಾರ್ದು. ಅಕ್ಕಪಕ್ಕ ಯಾರು ಜಮೀನಿತ್ತು ಅಂತಂದ್ರೆ ತಮ್ಮ ಪರ್ಮಿಷನ್ ತಗೋಬೇಕು ಇಲಾಖೆಯವ್ರಿಗೆ, ಮಿಸ್ಯೂಸ್ ಆಗ್ತಾ ಇದೆ ಅನ್ನೋ ದೃಷ್ಟಿಯಿಂದ.
ಸಿದ್ದರಾಮಣ್ಣ ಮಾತಾಡು.
ಇದಲ್ಲದೆ ನೀರಾವರಿಗೆ ಸಂಬಂಧಪಟ್ಟಂತೆ ಯಾರು ಮಿಸ್ಯೂಸ್ ಮಾಡ್ಕೊಳ್ತಾರೆ, ಒಂದು ನಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ ಪವರ್ ಕೊಟ್ಟಿದ್ದೀವಿ, ಒಂದು ನ್ಯಾಯಾಲಯ ತೆರೆದಿ ಅಂತ ಹೇಳಿ ನ್ಯಾಯಾಲಯ ತರ ರೆವಿನ್ಯೂ ತರ ಬಂದು ಅವ್ರಿಗೆಲ್ಲ ಅಬ್ಜೆಕ್ಷನ್ ಕೊಟ್ಟು ರಕ್ಷಣೆ ಮಾಡ್ಲಿಕ್ಕೋಸ್ಕರ ರೈತರ ಹಿತರಕ್ಷಣೆಗೆ ಎಲ್ಲ ಅಪೋಸಿಷನ್ ಪಾರ್ಟಿಯವರೆಲ್ಲ ಕೆಲವು ಸಲಹೆಗಳನ್ನ ಕೊಟ್ಟರು. ಆ ಸಲಹೆಗಳ ಮೇಲೆ ಇವತ್ತು ನಾನು ಈ ಬಿಲ್ ಅನ್ನ ರೈತರ ನಾಲೆಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಟೈಲ್ ಎಂಡ್ಗೆ ನೀರು ತಲುಪಲಿಕ್ಕೆ ಈ ಕಾನೂನನ್ನು ತೆಗೆದುಕೊಂಡು ಬಂದಿದ್ದೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ.
ಎಷ್ಟು ಬಿಲ್ ಅವಮ್ಮ?
20-24 ಸಾಲಿನ ಕರ್ನಾಟಕ ನೀರಾವರಿ ತಿದ್ದುಪಡಿ ವಿಧೇಯಕವನ್ನು
ಅಧ್ಯಕ್ಷ, ಹಿಂಗೆಲ್ಲ ಸರ್ ಅಜೆಂಡಾ
ಇನ್ನ ಎಷ್ಟು ಬಿಲ್ ಐತೆ?
ಪರ್ಯಾಲೋಚಿಸಿ ಎಂಬ ವಿಷಯ ಸಭೆಯ ಮುಂದೆ ಇದೆ.
ಹಿಂಗೆಲ್ಲ ಪಾಸ್ ಮಾಡ್ಕೋಬಾರ್ದು ನೀವು.
ಇನ್ನ ಎಷ್ಟು ಬಿಲ್?
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು
ಆ ಪೀಠಕ್ಕೆ ಗೌರವ ಬರಲ್ಲ
ಫೈನಾನ್ಸ್ ಬಿಲ್ಲ?
ಸೂಚಿಸಬೇಕು.
ಅಜೆಂಡಾ ಹಿಂಗ್ ಪಾಸ್ ಮಾಡ್ಕೊಂಡ್ರೆ.
ಪ್ರಸ್ತಾವದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ.
ಅಧ್ಯಕ್ಷರೇ, ಈ ತರ ಸದನ ನಡೆಸುವಂಥದ್ದು
2ರಿಂದ 17ರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂಬುದು ಸಭೆಯ ಮುಂದೆ ಇರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಸಿದ್ದರಾಮಣ್ಣ ಮಾತಾಡು.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. 2ರಿಂದ 17ರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದೆ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು,
ಮಾನ್ಯ ಅಧ್ಯಕ್ಷರೇ, ಇದಾದ್ಮೇಲೆ ಪರ್ಮಿಷನ್ ಕೊಡ್ರಿ, ಇದಾದ ಮೇಲೆ ಆದ್ರೂ ಕನ್ಸಿಡರ್ ಮಾಡಿ.
ಅಧ್ಯಕ್ಷರೇ, 2024 ಸಾಲ ಕರ್ನಾಟಕ ನೀರಾವರಿ ವಿಧೇಯಕ ತಿದ್ದುಪಡಿಯನ್ನ ಅಂಗೀಕರಿಸಬೇಕೆಂದು ಕೋರ್ತೇನೆ.
ಯಾರನ್ನ ಶೀಲ್ಡ್ ಮಾಡತ್ತೀರಿ ನೀವು?
ಯಾರನ್ನ ಕಾಪಾಡಕ್ಕೆ
ಅವಶ್ಯಕತೆ ಇಲ್ಲ ಅವ್ರು ಶೀಲ್ಡ್ ಮಾಡುವಂತದ್ದು.
ಪ್ರಸ್ತಾವವನ್ನು ಮಂಡಿಸಲಾಗಿದೆ.
ಅಧ್ಯಕ್ಷರೇ, ನೀವು ಯಾರನ್ನ ಕಾಪಾಡಕ್ಕೆ ಈ ರೀತಿ ಸದನವನ್ನ ನಡೆಸ್ತಾ
ಅದನ್ನು ಈಗ ಸಭೆ ಮತಕ್ಕೆ ಹಾಕುತ್ತೇನೆ.
ಅಧ್ಯಕ್ಷ,
ಇದ್ದೀರಾ?
20-20ನೇ ಸಾಲಿನ
ಮುಖ್ಯಮಂತ್ರಿಗಳ
ಅಧ್ಯಕ್ಷ,
ಯಾರನ್ನ ಕಾಪಾಡ್ತಾ ಇದ್ದೀರಾ?
ಕರ್ನಾಟಕ ನೀರಾವರಿ ತಿದ್ದುಪಡಿ
ಅಧ್ಯಕ್ಷ, ನೀವು
ಯಾರನ್ನ ಕಾಪಾಡ್ತೀರಾ?
ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು.
ಪೀಠದ ಅಧ್ಯಕ್ಷರು, ಕೆಪಿಸಿಸಿ ಅಧ್ಯಕ್ಷರಲ್ಲ ನೀವು.
ನಿಮ್ಮ ರಕ್ಷಣೆ ಅವಶ್ಯಕತೆ ಇಲ್ಲ
ಪ್ರಸ್ತಾವವಾಗಿರುವವರು
ನೀವು
ಅವ್ರಿಗೆ.
ಹೌದು ಎಂದು, ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಪೀಠದ ಅಧ್ಯಕ್ಷರಲ್ಲಿ ಕೂತಿದ್ದೀರಿ, ಕೆಪಿಸಿಸಿ ಅಧ್ಯಕ್ಷರಲ್ಲ ನೀವು.
ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು
ಅಧ್ಯಕ್ಷರೇ, ನೀವು ಸದನದ ಅಧ್ಯಕ್ಷರು,
ಅಲ್ಲವ್ರೆ ಕೆಪಿಸಿಸಿ
ಸೂಚಿಸಬೇಕು.
ಕೆಪಿಸಿಸಿ ಅಧ್ಯಕ್ಷರಲ್ಲ.
ಅಧ್ಯಕ್ಷರು.
ಪ್ರಸ್ತಾವ ಹೌದು ಎನ್ನುವ ಪರವಾಗಿ ಎಂದು ಭಾವಿಸ್ತೇನೆ.
ವಿರೋಧ ಪಕ್ಷದ ಮಾತುಗಳನ್ನ ಕೇಳಿ ಅಜೆಂಡಾ ಹಿಂಗ್ ನಡೆಸೋದಲ್ಲ.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ.
ಸದನದ ಅಧ್ಯಕ್ಷರ ಪ್ರಕಾರ ನಡ್ಕೊಳ್ಳಿ, ಕೆಪಿಸಿಸಿ ಅಧ್ಯಕ್ಷರ ಅಲ್ಲ.
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಮಾನ್ಯ ಅಧ್ಯಕ್ಷರೇ, ಈ ರೀತಿ ಸದನ ನಡೆಸಬಾರ್ದು.
ನಿಮ್ಮ ರಕ್ಷಣೆ
ಸರ್ಕಾರ ತಪ್ಪು ಮಾಡಿದ್ರೆ ಚರ್ಚೆ
ಇಲ್ಲಿ
ಮುಖ್ಯಮಂತ್ರಿಗಳಿಗೆ
ಬರ್ತಾ ಇತ್ತು,
ಕಾಂಗ್ರೆಸ್
ಬೇಕಾಗಿಲ್ಲ.
ತಪ್ಪು ಮಾಡಿದಕ್ಕೆ ಚರ್ಚೆಗೆ ಬರ್ತಾ ಇಲ್ಲ.
ಬಿಜೆಪಿ ಏನಿಲ್ಲ. ಇಲ್ಲಿ ಮೆಜಾರಿಟಿ ಏನು ಮೈನಾರಿಟಿ, ಆಡಳಿತ ಪಕ್ಷ ಪ್ರತಿಪಕ್ಷ
ನಿಮ್ಮ ರಕ್ಷಣೆ ಮುಖ್ಯಮಂತ್ರಿಗಳಿಗೆ ಬೇಕಾಗಿಲ್ಲ.
ತಪ್ಪು ಮಾಡಿದೆ ಅನ್ನೋ ಕಾರಣಕ್ಕೆ ಚರ್ಚೆಗೆ ಬರ್ತಾ ಇಲ್ಲ
ಅಷ್ಟೇ. ಇಲ್ಲಿ ಪಾರ್ಟಿ ಎಲ್ಲ ತರುವಂತ ವಿಚಾರ ಏನೂ ಕೂಡ ಬೇಡ.
ಸೊ ನೀವು ಇಂಪಾರ್ಷಿಯಲ್ ಆಗಿರಿ, ನೀವು ಇಂಪಾರ್ಷಿಯಲ್ ಆಗಿರಿ
ನಾವೆಲ್ಲ ಜನರ ಬಗ್ಗೆ ಚರ್ಚೆ ಮಾಡುವ. ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ. ನೀವು ಇದು ಮಾಡುವುದು ಸರಿ ಅಂತ ಹೇಳಿ
ಅಂತ ಅವ್ರ
ಹೌದು, ನೀವು
ನೀವೇ ಕೂತು ಆತ್ಮಾವಲೋಕನ
ಆತ್ಮಾವಲೋಕನ ಮಾಡಬೇಕು, ನಾವಲ್ಲ.
ನೀವು ಮಾಡ್ಕೋಬೇಕು.
ಮಾಡಿಕೊಳ್ಬೇಕಲಿಕ್ಕೆ ಬಯಸ್ತೇನೆ. ಮಾನ್ಯ ಸಚಿವರು,
ನೀವು ಆತ್ಮಾವಲೋಕನೆ ಮಾಡ್ಕೊಳ್ಳಿ. ನಿಮಗೆ ನಿದ್ದೆ ಬರ್ತೈತ?
ಕರ್ನಾಟಕ ಮುನ್ಸಿಪಾಲಿಟಿ
ಸಭಾಧ್ಯಕ್ಷರೇ, 2024ನೇ ಸಾಲಿನ ಕರ್ನಾಟಕ ಮುನ್ಸಿಪಾಲಿಟಿಗಳ ಮತ್ತು ಕೆಲವು ಇತರ ಕಾನೂನುಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ನೀವು ಕನ್ನಡಿಯಲ್ಲಿ ನೀವು ನೋಡ್ಕೋಬಹುದಾ? ಓ, ಇದು ಸರಿ ಇದೆ ಅಂತ ನೀವು ಹೇಳ್ಬೋದಾ ಅಧ್ಯಕ್ಷರೇ? ನಿಮ್ಮನ್ನ ನೀವು ನೋಡಿ ಆತ್ಮಾವಲೋಕನೆ ನೀವು ಮಾಡಿ.
ಒಂದೊಂದು ನಿಲುವಳಿಯಲ್ಲೂ ಕೂಡ ನೀವು ಒಂದೊಂದು ತರ ಹೇಳಿಕೆಯನ್ನ ಕೊಟ್ಟಿದ್ದೀರಾ. ಒಂದೊಂದಕ್ಕೂ ಕೂಡ ಒಂದೊಂದು 60 ಅಡಿ ಬಂದಂತ ನಿಲುವಳಿಗಳನ್ನ ಒಂದೊಂದು ತರನ ನೀವು ವಿಶ್ಲೇಷಣೆ ಮಾಡಿದ್ದೀರಾ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. 2020 ಸಾಲಿನ ಕರ್ನಾಟಕ ಮುನ್ಸಿಪಾಲಿಟಿಗಳ ಮತ್ತು ಕೆಲವು ಇತರ ಕಾನೂನು ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ.
ಇದೇ ಸದನದಲ್ಲಿ ನೀವು ಮಾಡಿದ್ದೀರಾ. ಇದು ಎಷ್ಟು ನ್ಯಾಯ ಇದು? ಈ ಸ್ಪೀಕರ್ ಸ್ಥಾನಕ್ಕೆ ತಾವು ಯಾವ ರೀತಿ ನಡ್ಕೊಂತ ಇದ್ದೀರಾ?
ಪ್ರಸ್ತಾವದ ಪರವಾಗಿರುವವರು ಹೌದೆಂದು ಸೂಚಿಸಬೇಕು.
ಆ ಸ್ಥಾನಕ್ಕೆ ತಾವು ಗೌರವ ಕೊಡ್ಬೇಕು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಆ ಸ್ಥಾನಕ್ಕೆ ಗೌರವ ಕೊಡ್ಬೇಕು. ಆ ಸ್ಥಾನಕ್ಕೆ ಅವಮಾನ ಮಾಡಬೇಡಿ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸ್ತೇನೆ.
ಈ ತರ ಸದನ ನಡೆಸೋದು ಒಳ್ಳೇದಲ್ಲ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ.
ಸದನ ನಡೆಸೋದು ಒಳ್ಳೇದಲ್ಲ. ಈ ತರ ಅವಮಾನ ಮಾಡ್ತಾ ಇದ್ದೀರಾ, ಅವಮಾನ.
ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಅಧ್ಯಕ್ಷರೇ, ಇದು
2ರಿಂದ
ಏನ್ ಕನ ಹಾಕೊಂಡ್ರಿ?
ಸರಿಯಲ್ಲ.
4ರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ.
ಇದು ಡಿಸ್ಕಷನ್ ಇಲ್ದಂಗೆ ನೀವು ಮಾಡ್ತಾ ಇದ್ದೀರಾ. ಡಿಸ್ಕಷನ್ ಇಲ್ದಂಗೆ ಈ ರೀತಿ ಬಿಲ್ ಪಾಸ್ ಮಾಡೋದು
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೇಡಿಗಳು,
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಹೇಡಿಗಳ ತರ ಈ ತರ ನೀವು ಸರ್ಕಾರ, ಹೇಡಿಗಳ ತರ ಸರ್ಕಾರ ಉತ್ತರವನ್ನ ಕೊಡ್ಬೇಕಾಗಿತ್ತು.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಇದಕ್ಕೆ ಉತ್ತರವನ್ನ ಕೊಟ್ಟು ಆಮೇಲೆ ಮಾತಾಡ್ಬೇಕಾಯ್ತು.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ.
ಚರ್ಚೆಗೆ ಅವಕಾಶ ಕೊಡ್ಬೇಕಾಯ್ತು.
ಪ್ರಸ್ತಾವ ಒಪ್ಪಿಗೆ ದೊರಕಿದೆ.
ಚರ್ಚೆಗೆ ಅವಕಾಶ ಕೊಡದೆ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವವನ್ನ ದಮನ ಮಾಡ್ತಾ ಇದ್ದೀರಾ, ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಾ ಇದ್ದೀರಾ.
2ರಿಂದ 4ರ ಖಂಡಗಳು ವಿಧೇಯಕದ ಅಂಗವಾದವು. 1ನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ.